ಒಂದ್ ಇವತ್ತು ಚಾಲೆಂಜ್ ಮಾಡ್ತೀನಿ ಬಸನಗೌಡರಿಗೆ, ನಿಮ್ಗೆ ಏನಾದ್ರೂ ಧೈರ್ಯ ಇದ್ರೆ, ಇತಿಹಾಸ ತಿಳಿದಿದ್ರೆ ಬಹಿರಂಗ ವೇದಿಕೆ ಸಿದ್ಧ ಮಾಡಿ ಬಹಿರಂಗ ವೇದಿಕೆಯಲ್ಲಿ ಚರ್ಚೆಗೆ ಬನ್ನಿ, ಎಲ್ಲಾ ವಿಷಯಗಳ ಬಗ್ಗೆ ಮಾತನಾಡಲಿ. 10 ವರ್ಷಗಳಲ್ಲಿ ಬಿಜೆಪಿ ಆಡಳಿತ ಏನೇನು ಮಾಡ್ತು? ನೀವು ಇಷ್ಟು ಹಿಂದೂ ಮೇಲೆ ಪ್ರೇಮ ಇರೋರು, ಹಿಂದುತ್ವ ಮೇಲೆ ಪ್ರೇಮ ಇರೋರು, ಲಿಂಗಾಯತ ಹೋರಾಟದ ಸಂದರ್ಭದಲ್ಲಿ ಹಿಂದೂ ಲಿಂಗಾಯತ್ ಬರ್ಸ್ಬೇಡಿ, ಕೇವಲ ಲಿಂಗಾಯತ್ ಬರ್ಸ್ರಿ, ಹಿಂದೂ ಬರ್ಸ್ಬೇಡ ಅಂತ ಹೇಳಿದ್ರಿ. ನಾಚಿಕೆ ಬರ್ಬೇಕು ನಿಮಗೆ ಇವತ್ತ. ಹಿಂದೂ ಶಬ್ದ ಬಿಟ್ಟು ಅವತ್ತು ಕೇವಲ ಲಿಂಗಾಯತ್ ಬರ್ಸ್ ಅಂತ ಹೇಳಿದ್ರಿ. ಅವಾಗ ಎಲ್ಲಿ ಇವತ್ತು ನಿಮ್ಮದು ಹಿಂದುತ್ವ? ಚೀನಾದ ಮುಂದೆ ನೀವು ದುರ್ಬಲ ಆಗಿದ್ದೀರಿ. ಏನು ದೇಶದ ಸಂರಕ್ಷಣೆ ಮಾಡ್ತಾ ಇದ್ದೀರಿ? ಲಡಾಖದಲ್ಲಿ ಇವತ್ತು ಹರ್ತಾಳ ನಡೀತದೆ, ಸ್ಟ್ರೈಕ್ ನಡೀತಾ ಇದೆ. ಇವತ್ತು ಮಣಿಪುರದಲ್ಲಿ ಹೊತ್ತು ಉರಿತಾ ಇದೆ. ಮಣಿಪುರದಲ್ಲಿ ಸ್ತ್ರೀಯರನ್ನ, ನಮ್ಮ ಸಹೋದರಿಯರನ್ನ ಬತ್ತಲೆ ಮಾಡಿ ಲೈಂಗಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಇವತ್ತಿನ ತನ ಬಸನಗೌಡರಾಗಲಿ, ಅವ್ರು ನರೇಂದ್ರ ಮೋದಿ ಅವರಾಗಲಿ, ಬಿಜೆಪಿ ನಾಯಕರಾಗಲಿ, ಲೋಕಲ್ದವರಾಗಲಿ, ರಾಜ್ಯದವರಾಗಲಿ ಯಾರೂ ಬಾಯಿ ಬಿಚ್ಚಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾಚಿಕೆಗೇಡು, ನಮ್ಮ ದೇಶದ ನಾಚಿಕೆಗೇಡುತನ ಅದು. ಕೇವಲ ಹಿಂದುತ್ವ, ಹಿಂದೂಗಳು, ಹಿಂದುತ್ವ, ಅವ್ರು ಹಿಂದೂಗಳಲ್ವಾ? ಮಣಿಪುರದ ನಮ್ಮ ಸಹೋದರಿಯರು ಬತ್ತಲೆ ಮೆರವಣಿಗೆ ಮಾಡಿಸಿದ್ರಲ್ಲ, ಅವ್ರು ಹಿಂದೂಗಳಲ್ವಾ? ಅವಾಗ ಹಿಂದುತ್ವ ಎಲ್ಲಿ ಹೋಯ್ತು ನಿಮ್ಮದು? ಬಸನಗೌಡರು ಮೇಲೆ ಬಂದಿದ್ದೇ ಅಲ್ಪಸಂಖ್ಯಾತರ ಸಹಾಯದಿಂದ, ಇದು ನೆನಪಿಡ್ಬೇಕು ಅವರು. ಕೊರೋನಾ ಪೀರಿಯಡ್ದಲ್ಲಿ 2000 3000 ಕಿಲೋಮೀಟರ್ ಪಾಪ ಬಡ ಮಕ್ಕಳು, ಬಡ ಹೆಣ್ಣು ಮಕ್ಕಳು ಕಾಲ್ನಡಿಗೆಯಲ್ಲಿ ಹೋದ್ರು ಕೂಸುಗಳನ್ನ ತಮ್ಮ ಲಗೇಜ್ಗಳನ್ನ ಹೊತ್ಕೊಂಡು ಅವ್ರು ಇನ್ನೂ ಸಹಾಯ ಮಾಡ್ಲಿಲ್ಲ. ಆದ್ರೆ ಕೊರೋನಾ ಪೀರಿಯಡ್ದಲ್ಲಿ PM care fund ಶೇಖರಣೆ ಮಾಡಿದ್ರು. ಇನ್ನೊಂದ್ಸಲ ಹೇಳಿದ್ದೆ, ಸುಳ್ಳು ಹೇಳಕ್ಕ ಡಾಕ್ಟರೇಟ್ ಏನಾದ್ರೂ ಕೊಡೋ ಪ್ರಸಂಗ ಬಂದ್ರೆ ನರೇಂದ್ರ ಮೋದಿ ಅವರಿಗೆ ಮೊದಲನೇದಾಗಿ ಕೊಡಬೇಕು. ಮುಸ್ಲಿಂ ಲೀಗ್ನಂತ ಒಂದು ಸಂಸ್ಥೆ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದೆ. ಮುಸ್ಲಿಮರು ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ. ಸುಮಾರು 5 ಲಕ್ಷ ಮುಸ್ಲಿಮರು ತಮ್ಮ ಪ್ರಾಣತ್ಯಾಗ ಮಾಡಿದ್ದಾರೆ. ಗ್ಯಾರಂಟಿಯನ್ನು ಒಳಗೊಂಡ ಒಂದು ಪ್ರಣಾಳಿಕೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಟೀಕಿಸ್ತಾ ಇದ್ದಾರೆ. ಏನಂದ್ರ ಆ ಪ್ರಣಾಳಿಕೆ ಮುಸ್ಲಿಂ ಲೀಗ್ ಪ್ರಣಾಳಿಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಆ ತರ ಹೇಳ್ಬೇಕಾದ್ರೆ ಆ ಪ್ರಣಾಳಿಕೆಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಇದಕ್ಕೆ ಸಂಬಂಧಪಟ್ಟಂತ ಒಂದು ಅಕ್ಷರ, ಒಂದು ಶಬ್ದ ಏನಾದ್ರೂ ಇದೆ ಅಂತ ನೀವು ಪರಿಶೀಲಿಸಬಹುದು. ಅದರಲ್ಲಿ ಸುಳ್ಳು ಹೇಳಕ್ ಒಂದು ಮಿತಿ ಇರ್ತದೆ. ಒಬ್ಬ ಮನುಷ್ಯ ಸುಳ್ಳು ಹೇಳಕ್, ಅದು ಈ ದೇಶದ ಗೌರವಾನ್ವಿತ ಒಂದು ಗೌರವಾನ್ವಿತ ಹುದ್ದೆನಲ್ಲಿ ಇದ್ಕೊಂಡು ಇಂಥ ಮಹಾ ಸುಳ್ಳು ಹೇಳುದಂದ್ರ ಅವ್ರಿಗೆ ಅಗೌರವ, ಇದು ಗೌರವ ಅಲ್ಲ. ನಾ ಇನ್ನೊಂದ್ಸಲ ಹೇಳಿದ್ದೆ, ಸುಳ್ಳು ಹೇಳಕ್ಕ ಡಾಕ್ಟರೇಟ್ ಏನಾದ್ರೂ ಕೊಡೋ ಪ್ರಸಂಗ ಬಂದ್ರೆ ನರೇಂದ್ರ ಮೋದಿ ಅವರಿಗೆ ಮೊದಲನೇದಾಗಿ ಕೊಡ್ಬೇಕಂತ ಹೇಳಿ.
Muslim League ಅಂದ್ರೆ ಇವ್ರಿಗೆ ಏನು ಅರ್ಥ ಇದೆಯಾ? ಒಂದು ಮುಸ್ಲಿಂ ಲೀಗ್ನಂತ ಒಂದು ಸಂಸ್ಥೆ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದೆ. ಮುಸ್ಲಿಮರು ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ. ಸುಮಾರು 5 ಲಕ್ಷ ಮುಸ್ಲಿಮರು ತಮ್ಮ ಪ್ರಾಣತ್ಯಾಗ ಮಾಡಿದ್ದಾರೆ. ಆ ನಂತರ ದೇಶ ವಿಭಜನೆ ಆಗ್ಲಿಕ್ಕೆ ಮುಸ್ಲಿಂ ಲೀಗ್ ಕಾರಣ ಅಂತ ಏನು ಇವತ್ತು ಹೇಳ್ತಾ ಇದ್ದಾರೆ ಬಿಜೆಪಿಯವರು. ದೇಶ ವಿಭಜನೆ ಆಗ್ಲಿಕ್ಕೆ ದ್ವಿರಾಷ್ಟ್ರ ಸಿದ್ಧಾಂತ ಮಾಡಿದವರೇ ವಿಶ್ವ ಹಿಂದೂ ಪರಿಷತ್ ಮತ್ತು RSS ದವರು. ಇದು ರೆಕಾರ್ಡ್ಗಳಿದಾವೆ, ಇತಿಹಾಸ ಇದೆ. ನರೇಂದ್ರ ಮೋದಿ ಅವರ ಇತಿಹಾಸ ಓದ್ಬೇಕು. ಆಗಿನ ಜನಸಂಘ ಅದರ ನೇತೃತ್ವ ವಹಿಸಿದಂತಹ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಪಶ್ಚಿಮ ಬಂಗಾಳದಲ್ಲಿ ಮುಸ್ಲಿಂ ಲೀಗ್ ಜೊತೆ ಸೇರಿ ಸರ್ಕಾರ ಮಾಡಿದ್ರು. ಇದು ನೆನ್ಪಿಟ್ಕೋಬೇಕು. ಸಿಂಧ ಪ್ರಾಂತದಲ್ಲಿ ಸಹಿತ ಮುಸ್ಲಿಂ ಲೀಗ್ ಜೊತೆ ಸೇರಿ ಬಿಜೆಪಿಯವರು ಆಗಿನ ಜನಸಂಘದವರು ಸರ್ಕಾರ ಮಾಡಿದ್ರು. ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆದ ಮೇಲೆ ಕಾಶ್ಮೀರದ ಇವರೇನು ಪ್ರತ್ಯೇಕವಾದಿ ಸಂಘಟನೆ ಅಂತ ಹೇಳ್ತಾ ಇದ್ದಾರೆ, ಪ್ರತ್ಯೇಕವಾದಿ ಪಕ್ಷ ಅಂತ ಹೇಳ್ತಾ ಇದ್ದಾರೆ, ಅವ್ರ ಜೊತೆ ಸೇರಿ, PDP ಜೊತೆ ಸೇರಿ, ಮೆಹಬೂಬಾ ಮುಫ್ತಿ ಜೊತೆ ಸೇರಿ ಸರ್ಕಾರ ಮಾಡಿದ್ದು ನಾವೆಲ್ಲರೂ ನೋಡಿದೀವಿ, ನೀವೆಲ್ಲರೂ ನೋಡಿದಿರಿ. ಇದನ್ನೆಲ್ಲ ಒಳಗಿಟ್ಕೊಂಡು ಇಂಥ ಹಸಿ ಸುಳ್ಳು ಹೇಳಲಿಕ್ಕೆ ಪ್ರಧಾನಿ ಮೋದಿಯವರು ಬಹಳ ನಿಪುಣರಿದ್ದಾರೆ. ಅವ್ರು ಇವತ್ತು ಹತಾಶ ಆಗಿದ್ದಾರೆ, ಅವ್ರ ಸೋಲು ಗ್ಯಾರಂಟಿ ಆಗಿದೆ. ಅದಕ್ಕೆ ಅವರು ಈ ತರ ಸುಳ್ಳು ಸುಳ್ಳು ಹೇಳ್ಕೊತ ತಿರುಗಾಡ್ತಾ ಇದ್ದಾರೆ. ಈ ಗೋಡ್ಸೆ ಸಂತತಿಯವರಿಗೆ ಸುಳ್ಳು ಬಿಟ್ಟರೆ ಹೇಳಲಿಕ್ಕೆ ಏನೂ ಇಲ್ಲ. ನರೇಂದ್ರ ಮೋದಿ ಅವರು ಏನ್ ಹೇಳ್ತಾರೆ, ಆಗಿನ ಕಾಂಗ್ರೆಸ್ದಲ್ಲಿ ಮಹಾನ್ ಮಹಾನ್ ನಾಯಕರಿದ್ರು, ಇದನ್ನ ಒಪ್ಕೊಂಡ್ರಲ್ಲ ನರೇಂದ್ರ ಮೋದಿ ಅವರು, ಬಹಳ ಸಂತೋಷ. ಮಹಾನ್ ನಾಯಕರಿದ್ರು ಅಂತ ಏನ್ ಹೇಳಿದ್ರಲ್ಲ, ಇದಕ್ಕೆ ಬಹಳ ಸಂತೋಷ ಆಗ್ತದೆ. ಆದ್ರೆ ಅದೇ ವೇಳೆಯಲ್ಲಿ ಸಂಘ ಪರಿವಾರದ ಸಿದ್ಧಾಂತ ಹೊಂದಿದ ಈಗಿನ ಬಿಜೆಪಿಯವರು ಗೋಡ್ಸೆ ಪೂಜೆ ಮಾಡೋರಿದ್ದಾರೆ ಇವರು, ಗೋಡ್ಸೆ ಗುಣಗಾನ ಮಾಡೋರಿದ್ದಾರೆ ಇವರು. ಇವ್ರಿಗೆ ಯಾವ ದೇಶದ ದೇಶಭಕ್ತಿ ಇದೆ, ಯಾವ ನೈತಿಕತೆ ಇದೆ? ಈಗಿನ ಕಾಂಗ್ರೆಸ್ಗೆ ದೂರದೃಷ್ಟಿ ಇಲ್ಲ. ಅವ್ರು ಹೇಳೋದು ನಿಮ್ಗೆ ಯಾವ ದೂರದೃಷ್ಟಿ ಇದೆ? ನಿಮಗೂ ದೂರದೃಷ್ಟಿ ಇಲ್ಲ. ನಿಮಗೆ ಒಂದೇ ದೂರದೃಷ್ಟಿ, ನಮ್ಮ ದೇಶದ ಸಾರ್ವಜನಿಕ ಉದ್ಯಮಗಳನ್ನು ಮಾರಾಟ ಮಾಡೋದು, ದೇಶಕ್ಕೆ ಸಾಲ ಹೆಚ್ಚಿಗೆ ಮಾಡೋದು, ಬಂಡವಾಳಶಾಹಿಗಳ 16 ಲಕ್ಷ ಕೋಟಿ ರೂಪಾಯಿಗಳನ್ನ ಸಾಲ ಮನ್ನಾ ಮಾಡೋದು, ಇಲ್ಲಿಂದ ಬ್ಯಾಂಕ್ ಸಾಲ ತಗೊಂಡು ಈ ದೇಶ ಬಿಟ್ಟು ಓಡ್ ಹೋದವರಿಗೆ ಸಪೋರ್ಟ್ ಮಾಡುವುದು, ಸಾರ್ವಜನಿಕ ಉದ್ಯಮಗಳನ್ನ ಮಾರಾಟ ಮಾಡಿ ಮಾಡಿ ಖಾಸಗಿಯವರಿಗೆ ನೀಡುವುದು, ಅದರಲ್ಲಿರುವ ಮೀಸಲಾತಿ ಪ್ರಮಾಣದ ನೌಕರದಾರರನ್ನು ತೆಗೆಯುವ ಹುನ್ನಾರ ನಿಮ್ಮದಿದೆ. ನೀವು ದಲಿತರ ಉದ್ಧಾರ ಅಂತ ಹೇಳ್ತಾ ಇದ್ದೀರಿ, ನಿಮ್ಮ ಉದ್ದೇಶ ಏನು? ಆ ಉದ್ಯಮಗಳನ್ನು ಮಾರಾಟ ಮಾಡಕ್ಕಂದ್ರೆ ನಿಮಗ ಆ ದಲಿತರ ಮೀಸಲಾತಿಯನ್ನು ಕಿತ್ತೊಗಿಬೇಕಾಗ್ಯದ. ಅದಕ್ಕೆ ಹಂತ ಹಂತವಾಗಿ ನೀವು ಆ ಪ್ಲಾನ್ ಮಾಡ್ತಾ ಇದ್ದೀರಿ. ನಿಮ್ಮ ಉದ್ದೇಶ ಏನಂದ್ರೆ ಬಡವರು ಬಡವರಾಗೇ ಇರ್ಲಿ, ಬಂಡವಾಳಶಾಹಿಗಳು ಶ್ರೀಮಂತರು ಶ್ರೀಮಂತರಾಗಿ ಬೆಳೀಲಿ. ನಿಮ್ ಜೊತೆ ಇದ್ದಂತ ಒಬ್ಬ ವ್ಯಕ್ತಿ ಕೇವಲ 20 ವರ್ಷಗಳಲ್ಲಿ ನೀವು ಪ್ರಧಾನಿ ಮೋದಿಯವರೇ, ನೀವು ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ ಗೌತಮ್ ಅದಾನಿ ಅನ್ನಂತ ಒಬ್ಬ ವ್ಯಕ್ತಿ ನಿಮ್ ಜೊತೆ ಇರ್ತಾನೆ. ಅವನು ಇಲ್ಲಿಂದ 20 ವರ್ಷಗಳಲ್ಲಿ ಈ ಜಗತ್ತಿನ ಶ್ರೀಮಂತರ ಪಟ್ಟಿಯಲ್ಲಿ ಅವನ ಹೆಸರು ಬರ್ತದೆ. ಅಂದ್ರೆ ಅವನಿಗೆ ಎಷ್ಟೇ ನೀವು ಧಾರೆ ಎರೆದಿರ್ಬೇಕು ನೀವು ಸೇವೆಯನ್ನು. ಆಮೇಲೆ ನಿಮ್ಮ ದೂರದೃಷ್ಟಿ ಏನಂದ್ರ, ಕಾಂಗ್ರೆಸ್ಸಿಗೆ ದೇಶದ ಬಗ್ಗೆ ದೂರದೃಷ್ಟಿ ಇಲ್ಲ. ನಿಮ್ಮ ದೂರದೃಷ್ಟಿ ಏನಂದ್ರ ಚುನಾವಣಾ ಬಾಂಡ್, ಎಲೆಕ್ಟ್ರಲ್ ಬಾಂಡ್ ಹೆಸರಿನ ಮೇಲೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡುವುದು, PM care fund ಹೆಸರ ಮೇಲೆ ಗುಪ್ತಧನ ಶೇಖರಣೆ ಮಾಡುವುದು, ಅದನ್ನು ಗುಪ್ತವಾಗಿ ಬಳಸುವುದು, ವ್ಯವಸ್ಥಿತವಾಗಿ ಭ್ರಷ್ಟಾಚಾರವನ್ನ ಎಲೆಕ್ಟ್ರಲ್ ಬಾಂಡ್ ಹೆಸರಲ್ಲಿ, PM care ಹೆಸರಲ್ಲಿ ಅಧಿಕೃತ ಮಾಡ್ಕೊಂಡಿದ್ದೀರಿ ನೀವು. ಬ್ಯಾಂಕ್ ಥ್ರೋ ಲಂಚ ಪಡಿತಾ ಇದ್ದೀರಿ, ಭ್ರಷ್ಟಾಚಾರವನ್ನು ಬ್ಯಾಂಕಿನ ಥ್ರೋ ತಗೊಳ್ತಾ ಇದ್ದೀರಿ ಚುನಾವಣಾ ಬಾಂಡ್ ಹೆಸರಿನಲ್ಲಿ. ಇವತ್ತಿನ ತನ ಮಾರ್ಚ್ 15ನೇ ತಾರೀಕಿನ ಇವತ್ತಿನ ತನ ಪ್ರಧಾನಮಂತ್ರಿಯವರು ಮೋದಿಯವರು ಸುಮಾರು 100 ರ್ಯಾಲಿಗಳನ್ನು ಮಾಡಿದರು ರಾಷ್ಟ್ರ ತುಂಬ ಓಡಾಡಿ. ಒಂದು ಕಡೆನೂ ಚುನಾವಣೆ ಬಾಂಡ್ ಬಗ್ಗೆ ಪ್ರಸ್ತಾಪ ಮಾಡಲ್ಲ ಅವರು, ಹಗರಣದ ಬಗ್ಗೆ ಹೇಳುವುದಿಲ್ಲ. ಹಗರಣ ನಡೆದಿದಂತ ಹೇಳಿ, ಇಲ್ಲಂತ ಹೇಳಿ, ನೀವು ಅದನ್ನು ಬಾಯಿನೇ ಬಿಚ್ಚುವುದಿಲ್ಲ. ಅದ್ರ ಬಗ್ಗೆ ಸುಳ್ಳು ಹೇಳ್ತಾ ಓಡಾಡ್ತಾ ಇದ್ದೀರಿ, ಜಾತಿ ಜಾತಿಯಲ್ಲಿ ಕಲಹ ಎಬ್ಬಿಸ್ತಾ ಇದ್ದೀರಿ. ನಿಮಗೆ ಒಂದೇ ದೂರದೃಷ್ಟಿ ಇದೆ, ಈ ದೇಶದ ಸಂವಿಧಾನವನ್ನ ಬದಲಾವಣೆ ಮಾಡುವುದು, ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಲಗೊಳಿಸುವುದು. ಇವತ್ತು ಚುನಾವಣಾ ಆಯೋಗ ಇರ್ಬೋದು, ರಾಷ್ಟ್ರಪತಿ ಭವನ ಇರ್ಬೋದು, ಲೋಕಸಭೆ ಇರ್ಬೋದು, ED, IT ಇಂಥ ಸಂಸ್ಥೆಗಳಿರ್ಬೋದು, CBI ಇರ್ಬೋದು, ಇಂಥ ಎಲ್ಲ ಸಾಂವಿಧಾನಿಕ ಹುದ್ದೆಗಳನ್ನ ನೀವು ದುರ್ಬಲಗೊಳಿಸಿ ಅವು ನಿಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದೀರಿ. ಪ್ರಜಾಸತ್ತೆ ಇವತ್ತು ದೇಶದ ಪ್ರಜಾಸತ್ತೆ ಬುಡಮೇಲಾಗ್ತಾ ಇದೆ.
ಅದಕ್ಕೆ ಮೋದಿಯವರು ಕಳೆದ 10 ವರ್ಷಗಳಲ್ಲಿ ಮಾಡಿದ ಸಾಧನೆ ಹೇಳಬೇಕು ಹೊರತಾಗಿ ಈ ತರ ಸುಳ್ಳು ಹೇಳಿ ಕೇವಲ ಹಿಂದುತ್ವ, ಜಾತಿ ಮತ್ತೊಂದು ಮಾತಾಡಿ ಅವರು ಮತಗಳನ್ನು ಕೇಳ್ತಾ ಇದ್ದಾರೆ. ಅಂದ್ರೆ ಇವ್ರು ಏನೂ ಕೆಲಸ ಮಾಡಿಲ್ಲ ಅಂತ ಅರ್ಥ ಆಗ್ತದೆ. ನೀವು ಒಂದ್ ವೇಳೆ ಕೆಲಸ ಮಾಡಿದ್ರೆ ಹೇಳಿ, ಕೆಲಸಗಳು ಏನ್ ಮಾಡಿದ್ರಿ? ನಿಮ್ಮ ಮಹಾನ್ ಮಹಾನ್ ಕೆಲಸಗಳು ಏನು? ನೋಟ್ ಬ್ಯಾನ್ ಮಾಡಿದ್ರಿ, ಇದು ನಿಮ್ಮ ಮಹಾನ್ ಕೆಲಸ. ಕೊರೋನಾ ಪೀರಿಯಡ್ದಲ್ಲಿ 2000 3000 ಕಿಲೋಮೀಟರ್ ಪಾಪ ಬಡ ಮಕ್ಕಳು, ಬಡ ಹೆಣ್ಣು ಮಕ್ಕಳು ಕಾಲ್ನಡಿಗೆಯಲ್ಲಿ ಹೋದ್ರು ಕೂಸುಗಳನ್ನ ತಮ್ಮ ಲಗೇಜ್ಗಳನ್ನು ಹೊತ್ಕೊಂಡು ಅವ್ರು ಇನ್ನೂ ಸಹಾಯ ಮಾಡಲಿಲ್ಲ. ಆದ್ರೆ ಕೊರೋನಾ ಪೀರಿಯಡ್ದಲ್ಲಿ PM care fund ಶೇಖರಣೆ ಮಾಡಿದ್ರಿ. ಆದ್ರೆ ನೀವು ಜನರಿಗೆ ಅದನ್ನು ಬಳಸಲಿಲ್ಲ. ಇವತ್ತಿನ ತನಕ ಅದ್ರ ಬಗ್ಗೆ ಎಲ್ಲಿಯೂ ಹೇಳಿಲ್ಲ, ನಾ ಬಳಸ್ತಾ ಇದ್ದೀನಿ, ಇಂಥ ಫಂಡ್ ಬಂದಿತ್ತು ಇಲ್ಲಿ ಬಳಸ್ತಾ ಇದ್ದೀನಿ ಅಂತ. ನೀವು ಒಂದು ಘೋಷಣೆ ಕೊಟ್ರಿ, 20 ಲಕ್ಷ ಕೋಟಿಗಳನ್ನು ನಾನು ಈ ಕೊರೋನಾ ಪೀರಿಯಡ್ದಲ್ಲಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರಿ. 5 ದಿವಸಗಳ ಕಾಲ ಈ ದೇಶದ 5 ದಿವಸಗಳ ಕಾಲ ವಿತ್ತ ಮಂತ್ರಿ ಮತ್ತು ಉಪ ವಿತ್ತ ಮಂತ್ರಿಗಳು, ಆರ್ಥಿಕ ಇಲಾಖೆ ಮಂತ್ರಿಗಳು 5 ದಿವಸ ಪ್ರೆಸ್ ಮೀಟ್ ಮಾಡಿದ್ದೇ ಮಾಡಿದ್ದು, 20 ಲಕ್ಷ ಹಂಚಿದ್ದೇ ಹಂಚಿದ್ದು, ಇಂಥ ಇಲಾಖೆಗೆ ಇಷ್ಟು, ಇಂಥ ಇಲಾಖೆಗೆ ಇಷ್ಟು ಅಂತ ಹೇಳಿ. ಆದ್ರೆ 1 ರೂಪಾಯಿನೂ ಇವತ್ತಿನ ತನಕ ಬಿಡುಗಡೆ ಆಗಲಿಲ್ಲ. ನಾಚಿಕೆ ಬರ್ಬೇಕಿದೆಲ್ಲ ನಾವು ವಿಚಾರ ಮಾಡಿದಾಗ. ಮತ್ತೆ ಇವತ್ತು ನೀವು ಮತ ಕೇಳಕ್ ಬಂದಿದ್ದೀರಿ. 10 ವರ್ಷಗಳ ಸಾಧನೆ ಹೇಳಿ, ನಿಮ್ಮದು ಒಂದರೆ ಹೇಳಿ, 10 ವರ್ಷಗಳಲ್ಲಿ ನಾ ಇಂಥದ್ದು ಕೆಲಸ ಮಾಡೀನಿ ಅಂತ ಹೇಳಿ. ಎಷ್ಟು ವಿಶ್ವವಿದ್ಯಾಲಯಗಳು ಮಾಡಿದ್ರಿ, ಎಷ್ಟು ಡ್ಯಾಮ್ಗಳನ್ನು ಮಾಡಿದ್ರಿ, ದೊಡ್ಡ ಘೋಷಣೆ ಮಾಡಿಬಿಟ್ರಿ ನದಿಗಳ ಜೋಡಣೆ ಅಂತ ಹೇಳಿ. ಸರ್ವೆ ಸಹಿತ ಆಗಿಲ್ಲ ಅದು ಇವತ್ತಿಗೆ, ಸರ್ವೆ ಸಹಿತ ಮಾಡಿಲ್ಲ ನದಿಗಳ ಜೋಡಣೆ. ಎಲ್ಲಾ ಪತ್ರಿಕೆಗಳಲ್ಲಿ, ಎಲ್ಲಾ ಮಾಧ್ಯಮಗಳಲ್ಲಿ ಹೆಡ್ಲೈನ್ ದಲ್ಲಿ ಬಂತವತ್ತ ನದಿಗಳ ಜೋಡಣೆ ಅಂತ ಹೇಳಿ. ಇವತ್ತಿನ ತನ ಏನೂ ಆಗ್ಲಿಲ್ಲ. ಸುಳ್ಳೇ ಹೇಳ್ಕೊತ ಬಂದ್ರಿ ಇವತ್ತಿನ ತನ ನೀವು ಸುಳ್ಳೇ ಬಂಡವಾಳ ನಿಮ್ಮದು ಸಂಪೂರ್ಣ ವಿಫಲ ಆಗಿದೆ. ಕೇಂದ್ರ ಸರ್ಕಾರ ಮತ್ತು ನರೇಂದ್ರ ಮೋದಿ ಅವರು RSS ಸಂಘಟನೆಯ ಒಂದು ಉಪಸಂಸ್ಥೆ ಇವತ್ತು ಚುನಾವಣೆ ಸರ್ವೆ ಮಾಡಿದೆ ದೇಶದಲ್ಲಿ, ನೀವು 200ಕ್ಕಿಂತಲೂ ಹೆಚ್ಚಿನ ಸೀಟುಗಳು ಪಡೆಯುವುದಿಲ್ಲ ಅಂತ ಹೇಳಿ ಅವರು ಡಿಕ್ಲೇರ್ ಮಾಡಿದ. ನಿಮಗೆ ಇವತ್ತು ಹೆದರಿಕೆ ಉಟ್ಕೊಂಡಿದೆ, ನಾನು ಮತ್ತೊಮ್ಮೆ ಬರಿಸೋದು ಬರುವುದಿಲ್ಲ, ನಾವು ಗೆದ್ದಿದ್ದಿಲ್ಲ ಅಂತ ಹೇಳಿ 400 ಸೀಟುಗಳು 400 ಸೀಟುಗಳು ಅಂತ ಹೇಳಿ ಓಡಾಡ್ತಾ ಇದ್ದೀರಿ. ಇವತ್ತಿನ ತನ ಒಂದು ಕೆಲಸ ಮಾಡಿದ್ರ ಬಗ್ಗೆ ಹೇಳ್ತಾ ಇಲ್ಲ, ನಾ ಎದರ ಬಗ್ಗೆ 400 ಸೀಟ್ ಬರ್ತಾ ಇದ್ದಾವ ಅಂತ ಹೇಳ್ತಾ ಇಲ್ಲ. ಇನ್ನ ಮಂತ್ರಿಗಳು ಮತ್ತು ಲೋಕಸಭಾ ಸದಸ್ಯರು ಇವರು ಕಾಲ್ ಕಸ ಆಗಿದ್ದಾರೆ ದೇಶದಲ್ಲಿ. ಒಬ್ಬರೇ ಮಂತ್ರಿ ಮತ್ತು ಒಬ್ಬನಾದ್ರೂ ಲೋಕಸಭಾ ಸದಸ್ಯ ಪ್ರಧಾನಮಂತ್ರಿ ಭೇಟಿಯಾಗಿ ನಾವು ಇಂಥ ಒಂದು ಯೋಜನೆ ಬಗ್ಗೆ ಮನವಿ ಮಾಡಿದ್ವಿ, ಇಂಥ ಒಂದು ಯೋಜನೆ ಶಾಂಕ್ಷನ್ ಮಾಡ್ಕೊಂಡಿವಿ, ಇಂಥ ಒಂದು ಮನವಿ ಕೊಟ್ಟಿವಿ ಅಂತ ಇವತ್ತಿನ ತನ 10 ವರ್ಷದಲ್ಲಿ ಒಬ್ರು ಹೇಳಿಲ್ಲ. ಹಿಂದಿನ ಎಲ್ಲಾ ಪ್ರಧಾನಮಂತ್ರಿಗಳಿಗೆ ಎಲ್ಲಾ ಲೋಕಸಭಾ ಸದಸ್ಯರು ಮುಕ್ತವಾಗಿ ಭೇಟಿಯಾಗಿ ಮನವಿಗಳನ್ನು ಸಲ್ಲಿಸ್ತಿದ್ರು, ಯೋಜನೆಗಳನ್ನು ತರ್ತಿದ್ರು, ತಮ್ಮ ಕಷ್ಟ ಸುಖವನ್ನು ಹೇಳ್ತಿದ್ರು. ಆದ್ರೆ 10 ವರ್ಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಒಬ್ಬರೇ ಒಬ್ಬ ಸಂಸದ, ಒಬ್ಬ ಮಂತ್ರಿ ಹೋಗಿ ಭೇಟಿಯಾಗಿದ್ದು ಇವತ್ತು ಉದಾಹರಣೆ ಇಲ್ಲ. ಯಾವ ಪತ್ರಿಕೆಗಳಲ್ಲಿ, ಯಾವ ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಬಂದಿಲ್ಲ.
ಇನ್ನ ನಮ್ಮ ನಗರದ ಶಾಸಕರಾದಂತ ನಾವು ಅವರಿಗೆ ಒಡಕಬಾಯಿ ಅಂತ ಹೇಳಿ ಹೆಸರಿಡ್ತೀವಿ. ಒಡಕಬಾಯಿ ಶಾಸಕರಾದಂತ, ಇನ್ನ ಅದಕ್ಕಿಂತಲೂ ಏನ್ರಿ ಶಬ್ದ ಸಿಗ್ತಾ ಇಲ್ಲ, ನಾವು ಇಡ್ಬೇಕಂತೀವಿ ಆದ್ರೆ ಸಿಗ್ತಾ ಇಲ್ಲ. ಏನ್ ಹೇಳಿದಾರಂದ್ರ, ಕಾಂಗ್ರೆಸ್ದವರು ಕೇವಲ ಅಲ್ಪಸಂಖ್ಯಾತರ ಅಭಿವೃದ್ಧಿನೇ ಅಂತ ಹೇಳಿದ್ದಾರೆ. ಬಸನಗೌಡರು ಮೇಲೆ ಬಂದಿದ್ದೇ ಅಲ್ಪಸಂಖ್ಯಾತರ ಸಹಾಯದಿಂದ, ಇದು ನೆನಪಿಡ್ಬೇಕು ಅವರು. ಕಾಂಗ್ರೆಸ್ ಅಲ್ಪಸಂಖ್ಯಾತರದ ಜಪಾನಿ ಏನ್ ಮಾಡಿದೆ ಅದನ್ನು ಹೇಳ್ಬೇಕು. ಕೇವಲ ನೀವು ವೋಟಿಗೋಸ್ಕರ ಜನರನ್ನ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳಿ ಡಿವೈಡ್ ಮಾಡೋಕ್ಕೋಸ್ಕರ ಇಂಥವು ಮಾತಾಡಬಾರ್ದು. ಆಮೇಲೆ ದೇಶದ ರಕ್ಷಣೆಗೋಸ್ಕರ, ಹಿಂದುತ್ವದ ರಕ್ಷಣೆಗೋಸ್ಕರ ನೀವು ಬಿಜೆಪಿಗೆ ಮತ ಕೊಡಿ ಅಂತ ಕರೆ ಕೊಟ್ಟಿದ್ದಾರೆ. 10 ವರ್ಷ ಹಿಂದುತ್ವ ರಕ್ಷಣೆನೇ ಆಗ್ಲಿಲ್ಲ, 10 ವರ್ಷ ದೇಶದ ರಕ್ಷಣೆನೇ ಆಗ್ಲಿಲ್ಲ. ದೇಶಕ್ಕಾಗಿ ಮೋದಿಗೆ ಓಟ್ ಕೊಡಿ, ದೇಶಕ್ಕಾಗಿ ಬಿಜೆಪಿಗೆ ಓಟ್ ಕೊಡಿ. 65 ವರ್ಷಗಳ ಕಾಲ ಸುಭದ್ರವಾಗಿ ಕಟ್ಟಿದಂತ ಈ ದೇಶ ಯಾರು ಬಂದ್ರು ಏನು ಮಾಡಕ್ಕಾಗಲ್ಲ. ಆದ್ರೆ ಅದನ್ನ ನೀವು ಇವತ್ತು ದುರ್ಗತಿಗೆ ತಂದಿದ್ದೀರಿ. ದೇಶದ ಪರಿಸ್ಥಿತಿ 10 ವರ್ಷಗಳಲ್ಲಿ ಎಲ್ಲಾ ಸಾಂವಿಧಾನಿಕ ಸಂಸ್ಥೆಗಳು ಉದ್ಯಮಗಳನ್ನ ದುರ್ಬಲ ಮಾಡಿದಿರಿ, ಮಾರಾಟ ಮಾಡ್ತಾ ಇದ್ದೀರಿ. ಇದಕ್ಕೋಸ್ಕರ ಕೊಡ್ಬೇಕಾ? ದೇಶದ ರಕ್ಷಣೆಗಾಗಿ ಮೋದಿ ಕೊಡಿ. ದೇಶ ಚೆನ್ನಾಗಿದೆ. ಪಾಕಿಸ್ತಾನವನ್ನು ಡಿವೈಡ್ ಮಾಡಿದ್ದು ಕಾಂಗ್ರೆಸ್, ಇಂದಿರಾ ಗಾಂಧಿ ಅವರು ದುರ್ಬಲ ಮಾಡಿದವರು ಅವರು. ಇವತ್ತು ಚೀನಾದ ಮುಂದೆ ನೀವು ದುರ್ಬಲ ಆಗಿದ್ದೀರಿ. ಏನು ದೇಶದ ಸಂರಕ್ಷಣೆ ಮಾಡ್ತಾ ಇದ್ದೀರಿ? ಲಡಾಖದಲ್ಲಿ ಇವತ್ತು ಹರ್ತಾಳ ನಡೀತದೆ, ಸ್ಟ್ರೈಕ್ ನಡೀತಾ ಇದೆ. ಇವತ್ತು ಮಣಿಪುರದಲ್ಲಿ ಹೊತ್ತು ಉರಿತಾ ಇದೆ. ಮಣಿಪುರದಲ್ಲಿ ಸ್ತ್ರೀಯರನ್ನ, ನಮ್ಮ ಸಹೋದರಿಯರನ್ನ ಬತ್ತಲೆ ಮಾಡಿ ಲೈಂಗಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಇವತ್ತಿನ ತನ ಬಸನಗೌಡರಾಲಿ, ಅವ್ರು ನರೇಂದ್ರ ಮೋದಿ ಅವರಾಗಲಿ, ಬಿಜೆಪಿ ನಾಯಕರಾಗಲಿ, ಲೋಕಲ್ದವರಾಗಲಿ, ರಾಜ್ಯದವರಾಗಲಿ ಯಾರೂ ಬಾಯಿ ಬಿಚ್ಚಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾಚಿಕೆಗೇಡು, ನಮ್ಮ ದೇಶದ ನಾಚಿಕೆಗೇಡುತನ ಅದು. ಕೇವಲ ಹಿಂದುತ್ವ, ಹಿಂದೂಗಳು, ಹಿಂದುತ್ವ, ಅವ್ರು ಹಿಂದೂಗಳಲ್ವಾ? ಮಣಿಪುರದ ನಮ್ಮ ಸಹೋದರಿಯರು ಬತ್ತಲೆ ಮೆರವಣಿಗೆ ಮಾಡಿಸಿದ್ರಲ್ಲ, ಅವ್ರು ಹಿಂದೂಗಳಲ್ವಾ? ಅವಾಗ ಹಿಂದುತ್ವ ಎಲ್ಲಿ ಹೋಯ್ತು ನಿಮ್ದು? ಮಾನ ಮರ್ಯಾದೆ ಬೇಡವಾ ಅದಕ್ಕೆ ಹೇಳಕ್ಕ? ಆಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಪಾಕಿಸ್ತಾನ ಘೋಷಣೆ ಆಗ್ತಾ ಇದೆ, ಪಾಕಿಸ್ತಾನ ಧ್ವಜ ಹಾರಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಬಸನಗೌಡರಿಗೆ ಅಂತೂ ಅವ್ರು ಬಿಜೆಪಿ ಪಕ್ಷದವ್ರಿಗೆ ಒಂದು ಮಾತು ಕೇಳ್ತೀನಿ ನಾನು.
bijapur ನಗರದಲ್ಲಿ 2 ಕಡೆ, ಸಿಂದಗಿನಲ್ಲಿ ಧ್ವಜ ಹಾರಿಸಿದ 2 ಕಡೆ. ಇದು ಯಾರು ಹಾರಿಸಿದ್ರು ನೆನಪು ಮಾಡ್ಕೊಳ್ಳಿ ನೀವು. ಮುಸ್ಲಿಮರು ಹಾರಿಸಿದ್ರ? ಮುಸ್ಲಿಮರು ಘೋಷಣೆ ಕೂಗಿದ್ರ? ನಿಮಗೆ ಮುಸ್ಲಿಮ ಪಾಕಿಸ್ತಾನ ಬಿಟ್ರೆ ಮತ್ತೊಂದು ಉಸಿರಾಟದಲ್ಲಿ ಮತ್ತೊಂದು ಶಬ್ದನೇ ಬರೋದಿಲ್ಲ ನಿಮಗ. ನಿಮ್ಮ ಬಂಡವಾಳನೇ ಅದೇ. ನಿಮ್ಮ ಚುನಾವಣೆಗೋಸ್ಕರ ನಿಮ್ಮ ಬಂಡವಾಳನೇ ಮುಸ್ಲಿಮ, ಪಾಕಿಸ್ತಾನ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ನೀವು ಇಷ್ಟು ಹಿಂದೂ ಮೇಲೆ ಪ್ರೇಮ ಇರೋರು, ಹಿಂದುತ್ವದ ಮೇಲೆ ಪ್ರೇಮ ಇರೋರು, ಲಿಂಗಾಯತ ಹೋರಾಟದ ಸಂದರ್ಭದಲ್ಲಿ ಹಿಂದೂ ಲಿಂಗಾಯತ್ ಬರ್ಸ್ಬೇಡಿ, ಕೇವಲ ಲಿಂಗಾಯತ್ ಬರ್ಸ್ರಿ, ಹಿಂದೂ ಬರ್ಸ್ಬೇಡ ಅಂತ ಹೇಳಿದ್ರಿ. ನಾಚಿಕೆ ಬರ್ಬೇಕು ನಿಮಗೆ ಇವತ್ತ. ಹಿಂದೂ ಶಬ್ದ ಬಿಟ್ಟು ಅವತ್ತು ಕೇವಲ ಲಿಂಗಾಯತ್ ಬರ್ಸ್ ಅಂತ ಹೇಳಿದ್ರಿ. ಅವಾಗೆಲ್ಲಿ ಇವತ್ತು ನಿಮ್ಮದು ಹಿಂದುತ್ವ, ಹಿಂದೂ ಪ್ರೇಮ? ಸ್ವಾರ್ಥಕ್ಕೋಸ್ಕರ ಏನ್ ಬೇಕಾದ್ರೆ ಮಾತಾಡ್ತೀರಿ ನೀವು. ಗೌರವಾನ್ವಿತ ಪಂಚಮಸಾಲಿ ಪೀಠದ ಸ್ವಾಮೀಜಿಗಳನ್ನ ಬಳಸ್ಕೊಂಡು ಅವ್ರಿಗೆ ಮುಂದೆ ಮಾಡಿ ನೀವು ಈ ಘೋಷಣೆ ನಿಮ್ಮ ಎಲ್ಲಾ ಲಿಂಗಾಯತರು ಈ ತರ ಬರ್ಸ್ಬೇಡ್ರಿ, ಹಿಂದೂ ಲಿಂಗಾಯತ್ ಬರ್ಸ್ಬೇಡಿ, ವೀರಶೈವ ಲಿಂಗಾಯತ್ ಬರ್ಸ್ಬೇಡಿ. ವೀರಶೈವರಲ್ಲಿ ಮತ್ತು ಲಿಂಗಾಯತರಲ್ಲಿ ಜಗಳ ಹಚ್ಚಿಟ್ರಿ, ಹಿಂದೂ ಮತ್ತು ಬಿಟ್ಟು ಲಿಂಗಾಯತ್ ಬರ್ಸ್ ಅಂತ ಹೇಳಿದ್ರಿ. ಏನ್ ದ್ವಂದ್ವ ನೀತಿ ಏನಿದೆ ನಿಮ್ದು? ಒಂದು ನಿರ್ದಿಷ್ಟವಾಗಿ ಹೇಳ್ರಿ. ಮತದ ಸಲುವಾಗಿ ಏನ್ ಬೇಕಾದ ನಾಲ್ಗೆಯಿಂದ ಏನ್ ಬೇಕಾದ್ರೂ ಮಾತಾಡ್ತೀರಿ ನೀವು. ಆಮೇಲೆ ಮೋದಿಯವರು ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ್ದಾರೆ ದೇಶದ ಅಂತ ಹೇಳಿದ್ರು. ಇವತ್ತೇ ಪತ್ರಿಕೆಗಳಲ್ಲಿ ಇವತ್ತು ಬೆಳಿಗ್ಗೆ ಬಂದಿದೆ, ಏಷ್ಯಾ ಖಂಡದಲ್ಲಿ ನಮ್ಮ GDP, ನಮ್ಮ ರೂಪಾಯಿ ಮೌಲ್ಯ ಇವತ್ತು ಔಟ್ ಮಾಡಿದ್ದಾರೆ. ನಮ್ಮ ದೇಶದ ರೂಪಾಯಿ ಚಲಾವಣೆಯಿಂದ ಔಟ್ ಮಾಡಿದ್ದಾರೆ ಏಷ್ಯಾ ಖಂಡದಲ್ಲಿ, ಏಷ್ಯಾದಲ್ಲಿ ಆರ್ಥಿಕ ಒಂದು ಸಂಸ್ಥೆಯಲ್ಲಿ. ನಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? ನೀವು ವಿಶ್ವಗುರು ಆಗ್ಲಿಕ್ಕೆ ಹೊರಟಿದ್ದೀರಿ. ವಿಶ್ವಗುರು ಅಂತ ಹೇಳ್ತೀರಿ ಬಸನಗೌಡ್ರೆ. ವಿಶ್ವಗುರು ಅಂದ್ರೆ ಎದಕ್ಕಂತಾರೆ ವಿಶ್ವಗುರು ಅಂದ್ರೆ? ಏನಾದ್ರೂ ಕಲ್ಪನೆ ಇದೆಯಾ? ಅದ್ರ ಬಗ್ಗೆ ಏನಾದ್ರೂ ಗೊತ್ತಿದೆ? ಇತಿಹಾಸದ ಬಗ್ಗೆ ಮತ್ತು ಆರ್ಥಿಕತೆ ಬಗ್ಗೆ ಏನಾದ್ರೂ ಗೊತ್ತಿದೆ ನಿಮ್ಗೆ? ಒಂದ್ ಇವತ್ತು ಚಾಲೆಂಜ್ ಮಾಡ್ತೀನಿ ಬಸನಗೌಡ್ರಿಗೆ, ನಿಮ್ಗೆ ಏನಾದ್ರೂ ಧೈರ್ಯ ಇದ್ರೆ, ಇತಿಹಾಸ ತಿಳಿದಿದ್ರೆ ಬಹಿರಂಗ ವೇದಿಕೆ ಸಿದ್ಧ ಮಾಡಿ ಬಹಿರಂಗ ವೇದಿಕೆಯಲ್ಲಿ ಚರ್ಚೆಗೆ ಬನ್ನಿ, ಎಲ್ಲಾ ವಿಷಯಗಳ ಬಗ್ಗೆ ಮಾತನಾಡಿ. 10 ವರ್ಷಗಳಲ್ಲಿ ಬಿಜೆಪಿ ಆಡಳಿತ ಏನೇನು ಮಾಡ್ತು, 10 ವರ್ಷಗಳಲ್ಲಿ ಏನೇನಾಗಿದೆ, ಕಾಂಗ್ರೆಸ್ ಸರ್ಕಾರ ಏನೇನ್ ಮಾಡಿದೆ ನಾವು ಎದುರಿಗಿಡ್ತೀವಿ. ನೀವು 10 ವರ್ಷಗಳಲ್ಲಿ ಬಿಜೆಪಿ ಸರ್ಕಾರದವ್ರು ಏನ್ ಮಾಡಿದ್ದಾರೆ, ರಾಜ್ಯದಲ್ಲಿ ಬಿಜೆಪಿ ಇದ್ದಾಗ ಏನ್ ಮಾಡಿದಾರೆ ಅದನ್ನು ಚರ್ಚೆ ಮಾಡೋಣ. ನೀವು ವೇದಿಕೆಗೆ ಬಂದ್ಬಿಡಿ. ನೀವು ಬರೀ ಸುಳ್ಳು ಹೇಳ್ಕೋದು, ಸುಳ್ಳೇ ಒಂದು ಬಂಡವಾಳ, ಸುಳ್ಳು ಹೇಳ್ಕೋದು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ನೀವು ಮಾಡ್ತಾ ಹೋಗ್ತಾ ಇದ್ದೀರಿ. ಅದನ್ನ ಈ ಸಂದರ್ಭದಲ್ಲಿ ನಾವು ಖಂಡಿಸ್ತಾ ಇದ್ದೀವಿ. ಮುಂದಿನ ವಿಷಯ ನಮ್ಮ ರವಿ ಬಗ್ಲಿ, ರವಿ ಬಿರಾದಾರ್ ಡಾಕ್ಟರ್ ಸಾಹೇಬ್.
ನಿರ್ಮಲಾ ಸೀತಾರಾಮನ್ ಅವರಿಗೆ ಒಂದು ಬಹಿರಂಗ ಚರ್ಚೆ ಸಿದ್ಧ ಮಾಡಿ ಬನ್ನಿ ಅಂತ ಹೇಳಿ ನಮ್ಮ ಸರ್ಕಾರದ ಸಚಿವರು ಕೃಷ್ಣ ಬೈರೇಗೌಡರು ಆಹ್ವಾನ ಮಾಡಿದ್ರು. ಬೆಂಗಳೂರಲ್ಲಿ ಇದ್ದು ಸಹಿತ ತಪ್ಪಿಸ್ಕೊಂಡು ಓಡೋಗಿದ್ದಾರೆ ನಿರ್ಮಲಾ ಸೀತಾರಾಮನ್. ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಅದೊಂದು ಹೇಳೋದು ಬಿಟ್ಟೆ ನಾನು, ನೀವು ಪ್ರಶ್ನೆ ಕೇಳಿದ್ ಒಳ್ಳೇದು ಮಾಡಿದ್ರಿ. ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥ ಹಣಕಾಸಿನ ಭಾಗ ನಾನು ಇವತ್ತು ಸಹಾಯ ಅಂತ ಹೇಳೋದಿಲ್ಲ, ಕೇಂದ್ರ ಸರ್ಕಾರ ಸಹಾಯ ಮಾಡಕ್ ಸಾಧ್ಯ ಇಲ್ಲ. ನಮ್ಮ ದುಡ್ಡೇ ನಮಗ, ನಮ್ಮ ಪಾಲು ನಮಗ್ ಕೊಡಕ್ಕಾಗಿಲ್ಲ. ಇವತ್ತು ಅವ್ರಿಗೆ ಮೋಸ ಮಾಡ್ತಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವ್ರು ಏನ್ ಹೇಳ್ತಾರೆ, ಎಲ್ಲಾ ಕೊಟ್ಬಿಟ್ಟಿದೀವಿ. ನಿನ್ನಿನ ದಿವಸ ಏನ್ ಹೇಳಿದ್ದಾರೆ, ಚುನಾವಣಾ ಆಯೋಗದ ಪರ್ಮಿಷನ್ ಬೇಕು, ಅದಕ್ಕೆ ಕೊಡ್ತಾ ಇಲ್ಲ. ನೀವು ಕೊಟ್ಟು ಬಿಟ್ಟಿದ್ದೇವೆ ಅಂತ ಹೇಳೋರು ಚುನಾವಣಾ ಆಯೋಗದ ಪರ್ಮಿಷನ್ ಆಗ್ಬೇಕು ನಿಮ್ಗ ಹೇಳಿ.